ನಮಸ್ಕಾರ ಸ್ನೇಹಿತರೆ, ಮೊದಲನೆಯದಾಗಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ಆಚರಿಸಲ್ಪಡುವ ನವರಾತ್ರಿ ಹಬ್ಬವು ದೇವಿ ದುರ್ಗೆಯ ಆರಾಧನೆಗೆ ಸಮರ್ಪಿತವಾದ ಪವಿತ್ರ ಹಬ್ಬ. 9 ದಿನಗಳ ಕಾಲ ವಿಭಿನ್ನ ರೂಪಗಳಲ್ಲಿ ದೇವಿಯ ಪೂಜೆ ನಡೆಯುತ್ತದೆ. ಇದು ಸತ್ಪ್ರವೃತ್ತಿಯ ಜಯ ಮತ್ತು ದುಷ್ಟಶಕ್ತಿಗಳ ನಾಶದ ಸಂಕೇತ. ನವರಾತ್ರಿ ಸಮಯದಲ್ಲಿ ಜನರು ಉಪವಾಸ, ಭಜನೆ, ದಾಂಡಿಯಾ, ಗರ್ಭಾ ನೃತ್ಯ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾರೆ. ಈ ನವರಾತ್ರಿಯು ನಿಮಗೆ ಆರೋಗ್ಯ, ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ತಂದುಕೊಡಲಿ ಎಂದು ಹಾರೈಸುತ್ತೇನೆ. ಇದರೊಂದಿಗೆ ಇಂದು ನಾವು Paradise Tangara ಎಂಬ ಪಕ್ಷಿಯ ಬಗ್ಗೆ ಚಿತ್ರ ಪ್ರಾತ್ಯಕ್ಷಿತೆಯೊಂದಿಗೆ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಈ ಪಕ್ಷಿಯು ತಂಗಾರ ಬರ್ಡ್ಸ್ ಕುಟುಂಬಕ್ಕೆ ಸೇರಿದ್ದು. ಇದು ದಕ್ಷಿಣ ಅಮೆರಿಕಾದ ಅಮೆಜಾನ್ ಅರಣ್ಯ ಪ್ರದೇಶಗಳು, ಬ್ರೆಜಿಲ್, ಪೆರು, ಬೊಲಿವಿಯಾ, ಕೊಲಂಬಿಯಾ ಮುಂತಾದ ದೇಶಗಳಲ್ಲಿ ಕಾಣಸಿಗುತ್ತದೆ. ಅತ್ಯಂತ ಬಣ್ಣ ಬಣ್ಣದ ಸುಂದರ ಪಕ್ಷಿ ಇದಾಗಿದ್ದು, ತಲೆಯು ಹಸಿರು ಬಣ್ಣದಿರುತ್ತದೆ, ಬೆನ್ನು ಕಪ್ಪು ಬಣ್ಣದಲ್ಲಿರುತ್ತದೆ, ರೆಕ್ಕೆಗಳು ನೀಲಿ, ಕೆಂಪು, ಹಳದಿ ಬಣ್ಣಗಳ ಮಿಶ್ರಣದಿಂದ ಅಲಂಕರಿಸಲ್ಪಟ್ಟಿರುತ್ತದೆ. ಇದರ ಗಾತ್ರ ಸುಮಾರು 13ರಿಂದ 15 ಸೆಂಟಿಮೀಟರ್ ಉದ್ದ ಇರುತ್ತದೆ. ಇದು ಹಣ್ಣುಗಳು, ಕೀಟಗಳು ಮತ್ತು ಕೀಟದ ಲಾರ್ವಾಗಳನ್ನು ತಿನ್ನುತ್ತದೆ. ಅತ್ಯಂತ ಆಕರ್ಷಕ ಬಣ್ಣಗಳಿಂದ ಕೂಡಿರುವುದರಿಂದ ಜಗತ್ತಿನ ಅತಿ ಸುಂದರ ಪಕ್ಷಿಗಳಲ್ಲಿ ಒಂದು ಎಂದು ಪರಿಗಣಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಗುಂಪಿನಲ್ಲಿ ಚಲಿಸುತ್ತದೆ. ಇತರ ಟಾನೇಜರ್ ಪಕ್ಷಿಗಳ ಜೊತೆಗೂ ಕೂಡ ಕಾಣಿಸುತ್ತದೆ. ಇದರೊಂದಿಗೆ ಸ್ನೇಹಿತರೆ, ನಾವು ಒಂದು ಮುಖ್ಯವಾದ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ನೀವೆಂದಾದರೂ ಯೋಚಿಸಿದ್ದೀರಾ, ಏಕೆ ಕೆಲವರು ಕೇವಲ ಒಂದು ಕ್ಷೇತ್ರದಲ್ಲಿ ಪರಿಣತಿ ಪಡೆದು ವಿಶ್ವವಿಖ್ಯಾತರಾಗುತ್ತಾರೆ? ಸಂಗೀತದಲ್ಲಿ ಲತಾ ಮಂಗೇಶ್ಕರ್, ಕ್ರೀಡೆಯಲ್ಲಿ ಸುನೀಲ್ ಛೇತ್ರಿ, ಚಿತ್ರಕಲೆಯಲ್ಲಿ ಲಿಯನಾರ್ಡೋ ದಾ ವಿಂಚಿ. ಇವರನ್ನು ಜನರು ನೆನಪಿಸುತ್ತಾರೆ, ಏಕೆಂದರೆ ಇವರು ಒಂದು ಕ್ಷೇತ್ರದಲ್ಲಿ ಪರಿಣಿತಿಯನ್ನು ತೋರಿಸಿದ್ದಾರೆ. ಇಂದಿನ ನಮ್ಮ ವಿಷಯ, ಯಾವುದಾದರೂ ಒಂದು ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದರೆ ಅದರ ಉಪಯೋಗಗಳು ಯಾವುವು? ನಮಗೆಲ್ಲ ಜೀವನದಲ್ಲಿ ಒಂದಿಲ್ಲೊಂದು ವಿಷಯ ಬಹಳ ಇಷ್ಟವಾಗಿರುತ್ತದೆ. ಕೆಲವರಿಗೆ ಕಲೆ, ಕೆಲವರಿಗೆ ಸಂಗೀತ, ಇನ್ನು ಕೆಲವರಿಗೆ ಕ್ರೀಡೆ. ಆದರೆ ಯಾರಾದರೂ ಒಂದು ಕ್ಷೇತ್ರದಲ್ಲಿ ತುಂಬ ಆಳವಾಗಿ ಕಲಿತು ಅದರಲ್ಲಿ ನಿಪುಣರಾಗಿದ್ದರೆ ಅವರನ್ನೇ ಪರಿಣಿತ ಎಂದು ಕರೆಯುತ್ತೇವೆ. ಇಂದು ನಾವು ಪರಿಣಿತಿ ಎಂದರೇನು ಮತ್ತು ಅದು ಜೀವನದಲ್ಲಿ ಏಕೆ ಮುಖ್ಯ ಎನ್ನುವುದನ್ನು ತಿಳಿಯೋಣ.
ಹಾಗಾದರೆ ಪರಿಣತಿ ಎಂದರೇನು? ಪರಿಣಿತಿ ಎಂದರೆ ಒಂದು ಕ್ಷೇತ್ರವನ್ನು ಆಳವಾಗಿ ಕಲಿತು ಅದರಲ್ಲಿ ನಿಪುಣರಾಗುವುದು. ಅಂದರೆ ಯಾವುದಾದರೂ ಒಂದು ವಿಷಯದಲ್ಲಿ ಆಳವಾದ ಜ್ಞಾನ ಮತ್ತು ಅದನ್ನು ಕೌಶಲ್ಯದಿಂದ ನಿಭಾಯಿಸುವ ಸಾಮರ್ಥ್ಯ. ಉದಾಹರಣೆಗೆ, ಉತ್ತಮವಾಗಿ ಚಿತ್ರ ಬಿಡಿಸುವವನನ್ನು ಚಿತ್ರಕಲೆಯಲ್ಲಿ ಪರಿಣಿತಿ ಹೊಂದಿದವನು ಎನ್ನುತ್ತೇವೆ. ಉತ್ತಮವಾಗಿ ಹಾಡುವವನು ಸಂಗೀತದಲ್ಲಿ ಪರಿಣಿತಿ ಹೊಂದಿದವನು ಎನ್ನುತ್ತೇವೆ. ಪರಿಣಿತಿ ಎಂದರೆ ಕೇವಲ ಒಂದು ವಿಷಯ ಗೊತ್ತಿರುವುದಲ್ಲ, ಆ ವಿಷಯದಲ್ಲಿ ತಜ್ಞನಾಗಿರುವುದು. ಅಂದರೆ ಪರಿಣಿತಿಯು ನಿರಂತರ ಅಭ್ಯಾಸ, ಆಸಕ್ತಿ ಮತ್ತು ಸಹನೆಯೊಂದಿಗೆ ಬರುತ್ತದೆ. ಪರಿಣತಿ ಮತ್ತು ಸಾಮಾನ್ಯ ಜ್ಞಾನ ನಡುವಿನ ವ್ಯತ್ಯಾಸ. ಸಾಮಾನ್ಯ ಜ್ಞಾನ ವಿಷಯದ ಮೂಲಭೂತ ಅರ್ಥವನ್ನೇ ತಿಳಿದುಕೊಳ್ಳುವುದು. ಉದಾಹರಣೆಗೆ, ಯಾರಾದರೂ ಚಿತ್ರ ಬಿಡಿಸಲು ಬಣ್ಣಗಳನ್ನು ಬಳಸುತ್ತಾರೆ ಎಂಬುದು ತಿಳಿದಿರುವುದು. ಪರಿಣಿತಿ ಆ ಜ್ಞಾನವನ್ನು ಕೌಶಲ್ಯದಿಂದ, ಹೊಸತನದಿಂದ ಬಳಸುವುದು. ಉದಾಹರಣೆಗೆ, ಪಿಕಾಸೋ ಎಂಬ ಕಲಾವಿದನು ಬಣ್ಣಗಳಿಂದಲೇ ಹೊಸ ಶೈಲಿಯನ್ನು ಸೃಷ್ಟಿಸಿದ. ಅಂದರೆ ಜ್ಞಾನ ಬರೋಬ್ಬರಿ ತಿಳಿವು, ಪರಿಣತಿ ಬರೋಬ್ಬರಿ ಆಳವಾದ ತಿಳಿವು ಮತ್ತು ಅಭ್ಯಾಸ ಮತ್ತು ಅನುಭವ. ಹಾಗಾದರೆ ಪರಿಣತಿ ಬೆಳೆಸುವುದು ಹೇಗೆ? ಆಸಕ್ತಿ, ಇಂಟ್ರೆಸ್ಟ್. ಯಾವುದೇ ವಿಷಯದಲ್ಲಿ ಆಸಕ್ತಿ ಇಲ್ಲದಿದ್ದರೆ ಪರಿಣಿತಿ ಬೆಳೆಯದು. ಆದ್ದರಿಂದ ಯಾವುದಾದರೂ ಇಷ್ಟವಾದ ವಿಷಯದಲ್ಲಿ ಆಸಕ್ತಿಯಿಂದ ಅದನ್ನು ಬೆಳೆಸಬೇಕು. ಎರಡನೆಯದಾಗಿ ನಿರಂತರ ಅಭ್ಯಾಸ. ಪ್ರತಿದಿನ ಅಭ್ಯಾಸ ಮಾಡಿದರೆ ಮಾತ್ರ ಕೌಶಲ್ಯ ಪಕ್ಕಾ ಆಗುತ್ತದೆ. ಉದಾಹರಣೆಗೆ, ಕ್ರೀಡಾಪಟುಗಳು ಪ್ರತಿದಿನ ಬೆಳಗ್ಗೆ ಅಭ್ಯಾಸ ಮಾಡುತ್ತಾರೆ. ಮೂರನೆಯದಾಗಿ ಸಹನೆ ಮತ್ತು ತಾಳ್ಮೆ, ಪೇಷನ್ಸ್. ಪರಿಣಿತಿ ಒಂದು ದಿನದಲ್ಲಿ ಬರುವುದಿಲ್ಲ, ವರ್ಷಗಳ ಕಾಲ ಪ್ರಯತ್ನ ಪಡಬೇಕು. ನಾಲ್ಕನೆಯದಾಗಿ ಮಾರ್ಗದರ್ಶನ, ಗೈಡೆನ್ಸ್. ಒಳ್ಳೆಯ ಗುರು, ತರಬೇತುದಾರ ಅಥವಾ ಮಾರ್ಗದರ್ಶಕ ಇದ್ದರೆ ಪರಿಣತಿ ಸುಲಭವಾಗಿ ಬೆಳೆಯುತ್ತದೆ. ಐದನೆಯದಾಗಿ ಅನುಭವ, ಎಕ್ಸ್ಪೀರಿಯನ್ಸ್. ಸ್ಪರ್ಧೆಗಳು, ಕಾರ್ಯಕ್ರಮಗಳು, ಜನರೊಂದಿಗೆ ಹಂಚಿಕೊಳ್ಳುವುದು, ಇದು ಅನುಭವ ಕೊಡುತ್ತದೆ. ಪರಿಣತಿ ಬೆಳೆಸುವುದು ಹೇಗೆ? ಉದಾಹರಣೆಗೆ, ಒಬ್ಬ ಸಂಗೀತಗಾರ್ತಿ ಇದ್ದಾಳೆ ಅನ್ನೋಣ. ಅವಳಿಗೆ ಚಿಕ್ಕಂದಿನಿಂದಲೇ ಹಾಡುವುದು ಇಷ್ಟ. ಮೊದಲನೆಯ ಹಂತದಲ್ಲಿ ಅವಳು ಆಸಕ್ತಿ ತೋರಿಸಿದ್ದಾಳೆ. ನಂತರ ಪ್ರತಿದಿನ ಗಂಟೆಗಟ್ಟಲೆ ಅಭ್ಯಾಸ ಮಾಡಿದಳು.
ಆಮೇಲೆ ಮಧ್ಯದಲ್ಲಿ ಅವಳು ಸೋಲನ್ನು, ಟೀಕೆಯನ್ನೂ ಅನುಭವಿಸಿದಳು. ಆದರೆ ತಾಳ್ಮೆಯಿಂದ ಮುಂದುವರಿಸಿದಳು. ಮುಂದೆ ಒಳ್ಳೆಯ ಗುರು ಅವಳಿಗೆ ಮಾರ್ಗದರ್ಶನ ನೀಡಿದರು. ನಂತರ ಕಾರ್ಯಕ್ರಮಗಳಲ್ಲಿ ಹಾಡುತ್ತಾ ಅನುಭವ ಗಳಿಸಿದಳು. ಇವತ್ತಿಗೆ ಅವಳು ಲಕ್ಷಾಂತರ ಜನರ ಹೃದಯ ಗೆದ್ದಿದ್ದಾಳೆ. ಅದು ಪರಿಣಿತಿ ಬೆಳೆಸುವ ಹಾದಿಯ ಜೀವಂತ ಉದಾಹರಣೆ. ಪರಿಣತಿ ಜೀವನದಲ್ಲಿ ನೀಡುವ ಅರ್ಥ. ಪರಿಣತಿ ಎಂದರೆ ಕೇವಲ ವೃತ್ತಿ ಅಲ್ಲ, ಅದು ಜೀವನ ಬದಲಾಯಿಸುವ ಶಕ್ತಿ. ಒಂದು ಚಿತ್ರಕಾರನ ಪರಿಣತಿ ಜನರ ಮನಸ್ಸಿಗೆ ಸಂತೋಷ ನೀಡುತ್ತದೆ. ಒಂದು ವೈದ್ಯನ ಪರಿಣತಿ ಜನರ ಜೀವ ಉಳಿಸುತ್ತದೆ. ಒಂದು ಕ್ರೀಡಾಪಟುವಿನ ಪರಿಣತಿ ದೇಶಕ್ಕೆ ಹೆಮ್ಮೆ ತರುತ್ತದೆ. ಒಂದು ಸಂಗೀತಗಾರನ ಪರಿಣತಿ ಕೇಳುಗರ ಮನಸ್ಸಿಗೆ, ಹೃದಯಕ್ಕೆ ಶಾಂತಿ, ಸಂತೋಷ ನೀಡುತ್ತದೆ. ಆದ್ದರಿಂದ ಪರಿಣತಿ ನಮಗೆ ಆತ್ಮವಿಶ್ವಾಸ ಕೊಡುತ್ತದೆ, ಸಮಾಜದಲ್ಲಿ ಗೌರವ ತರುತ್ತದೆ, ಉದ್ಯೋಗ, ವೃತ್ತಿ, ಜೀವನಾವಕಾಶಗಳನ್ನು ತರುತ್ತದೆ, ಒತ್ತಡ ಕಡಿಮೆ ಮಾಡಿ ಮನಸ್ಸಿಗೆ ಸಂತೋಷ ನೀಡುತ್ತದೆ. ಇತರರಿಗೆ ಪ್ರೇರಣೆ ನೀಡಲು ಸಹಾಯವಾಗುತ್ತದೆ. ನಾವು ಇತಿಹಾಸ ನೋಡಿದರೆ ಪರಿಣತಿ ಹೊಂದಿದವರೇ ವಿಶ್ವ ಬದಲಿಸಿದ್ದಾರೆ. ಕಲೆಯಲ್ಲಿ ಪಿಕಾಸೊ ಕಲೆಗೆ ಹೊಸ ಶೈಲಿ ಕೊಟ್ಟರು. ಸಂಗೀತ: ಎ.ಆರ್. ರೆಹಮಾನ್ ಅಭ್ಯಾಸ ಮತ್ತು ನವೀನತೆಯಿಂದ ಆಸ್ಕರ್ ಜಯಿಸಿದರು. ಕ್ರೀಡೆ: ಮೇರಿ ಕೋಮ್ ಐದು ಬಾರಿ ವಿಶ್ವ ಚಾಂಪಿಯನ್ಶಿಪ್ ಪಡೆದರು. ವಿಜ್ಞಾನ: ಎಪಿಜೆ ಅಬ್ದುಲ್ ಕಲಾಂ ರಾಕೆಟ್ ತಂತ್ರಜ್ಞಾನದಲ್ಲಿ ಪರಿಣತಿ, ರಾಷ್ಟ್ರಪತಿಯಾಗಿ ಗೌರವ. ಇವರೆಲ್ಲರ ಜೀವನದ ಸಾಮಾನ್ಯ ಅಂಶ ಒಂದೇ: ಪರಿಣತಿ. ಹಾಗಾದರೆ ಪರಿಣತಿಯನ್ನು ಹೊಂದಲು ನಮ್ಮ ಆಸಕ್ತಿಯನ್ನು ಗುರುತಿಸಿಕೊಳ್ಳಬೇಕು. ಪ್ರತಿದಿನ ಕನಿಷ್ಠ ಒಂದು ಗಂಟೆ ಅಭ್ಯಾಸ ಮಾಡಬೇಕು. ಸಣ್ಣ ಗುರಿಗಳನ್ನು ನಿಗದಿಪಡಿಸಬೇಕು. ಒಳ್ಳೆಯ ಗುರುಗಳ ಮಾರ್ಗದರ್ಶನ ಪಡೆಯಬೇಕು. ತಪ್ಪುಗಳನ್ನೂ ಕಲಿಕೆಯ ಭಾಗವನ್ನಾಗಿ ನೋಡಬೇಕು. ನಮ್ಮ ಕೌಶಲ್ಯವನ್ನು ಹಂಚಿಕೊಳ್ಳಬೇಕು, ಸ್ಪರ್ಧೆ, ಕಾರ್ಯಕ್ರಮ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ. ಪರಿಣತಿ ಎಂದರೆ ಕೇವಲ ಒಂದು ಕೌಶಲ್ಯವಲ್ಲ, ಅದು ಜೀವನ ಬದಲಿಸುವ ಶಕ್ತಿ. ನೀವು ಯಾವ ಕ್ಷೇತ್ರದಲ್ಲಿ ಪರಿಣಿತಿ ಬೆಳೆಸುತ್ತೀರೋ ಅದು ನಿಮ್ಮ ಭವಿಷ್ಯವನ್ನೇ ರೂಪಿಸುತ್ತದೆ. ಆದ್ದರಿಂದ ನಿಮ್ಮ ಹೃದಯ ಹೇಳುವ ಕೆಲಸವನ್ನು ಆರಿಸಿ, ಅದರಲ್ಲೇ ಪರಿಣಿತಿ ಬೆಳೆಸಿ. ಒಂದು ದಿನ ನೀವು ಸ್ವಂತ ಪ್ರೇರಣೆಯಾಗಿ ಇತರರ ಬದುಕನ್ನೂ ಬೆಳಗಿಸಬಹುದು.
ಒಂದು ಕ್ಷೇತ್ರದಲ್ಲಿ ಪರಿಣಿತಿ ಎಂದರೆ ಕೇವಲ ನಾವೇ ಬೆಳೆಯುವುದು ಅಲ್ಲ, ಸಮಾಜವನ್ನೂ ಬೆಳೆಸುವುದು. ಹಾಗಾಗಿ ನೀವು ಯಾವ ವಿಷಯವನ್ನು ಇಷ್ಟಪಡುತ್ತೀರಿ? ಕಲೆ, ಕ್ರೀಡೆ, ಸಂಗೀತ, ನೃತ್ಯ ಅಥವಾ ಇನ್ನಾವುದೋ ಕ್ಷೇತ್ರ, ಅದರಲ್ಲಿ ಪರಿಣಿತಿ ಬೆಳೆಸಿ. ನಿಮ್ಮ ಹೆಸರು, ಗೌರವ, ಆತ್ಮವಿಶ್ವಾಸ, ಜೀವನಾವಕಾಶಗಳು ಎಲ್ಲವೂ ಅದರ ಹಿಂದೆ ಬರುತ್ತವೆ. ನೀವು ಮಕ್ಕಳಾಗಿದ್ದಾಗ ಏನು ಮಾಡೋದನ್ನು ಹೆಚ್ಚು ಇಷ್ಟಪಡುತ್ತೀರೋ ನೆನಪಿದೆಯಾ? ಬರೆಯೋದು, ಹಾಡೋದು, ಚಿತ್ರ ಬಿಡಿಸೋದು, ಆಟ ಆಡುವುದು. ಅದನ್ನೇ ಮುಂದುವರಿಸಿ. ಏಕೆಂದರೆ ಪರಿಣಿತಿ ಒಂದು ದಿನದಲ್ಲಿ ಬರುವುದಿಲ್ಲ. ಅದು ನಮ್ಮ ಆಸಕ್ತಿ, ತಾಳ್ಮೆ, ಅಭ್ಯಾಸ ಮತ್ತು ಅನುಭವದ ಫಲ. ಹೀಗಾಗಿ ಇಂದು ಕೇಳಿಕೊಳ್ಳಿ, ನನ್ನ ಪರಿಣಿತಿ ಯಾವ ಕ್ಷೇತ್ರದಲ್ಲಿ ಬೆಳೆಯಬೇಕು? ಅಲ್ಲಿ ಆರಂಭಿಸಿ. ಏಕೆಂದರೆ ನಾಳೆ ಅದೇ ನಿಮ್ಮ ಗುರುತು ಆಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಸ್ಫೂರ್ತಿ. ನೀವು ಯಾವ ವಿಷಯದಲ್ಲಿ ಪರಿಣಿತಿ ಬೆಳೆಸಬೇಕು ಅಂತ ಕಮೆಂಟ್ನಲ್ಲಿ ಬರೆದು ಹೇಳಿ. ಕಲೆಗೆ ಸಂಬಂಧಿಸಿದ ಇನ್ನಷ್ಟು ವಿಡಿಯೋಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.